ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅವರು ಚೆನ್ನಾಗಿ ಆಟವನ್ನ ಆಡ್ತಿದ್ದಾರೆ. ಹನುಮಂತು ಅವರೇ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಉತ್ತರ ಕರ್ನಾಟಕದ ಮಂದಿ ಅವರಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಸ್ನೇಹಿತರೆ, ನೀವೆಲ್ಲ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತೀರಾ ಆ ಇಬ್ಬರು ಹುಡುಗರದ್ದೇ ಸದ್ದು. ಅದು ಬೇರಾರೂ ಅಲ್ಲ, ಹಾವೇರಿ ಜಿಲ್ಲೆಯ ಎರಡು ಹುಲಿಗಳು. ಒಂದು ಕಡೆ ಜೀ ಕನ್ನಡ ವಾಹಿನಿಯ ಸರಿಗಮಪ ವೇದಿಕೆಯಲ್ಲಿ balubelagundi ಸದ್ದು ಮಾಡ್ತಾ ಇದ್ರೆ, ಇತ್ತ ಕನ್ನಡದ number 1 reality show Bigg Boss season 11 ನಲ್ಲಿ ಹಳ್ಳಿ ಹೈದ ಹನುಮಂತು ಲಮಾಣಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾರೆ. ಇವತ್ತು ಸದ್ಯಕ್ಕೆ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಹನುಮಂತು ಅವರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಸದ್ಯಕ್ಕೆ ಜೈಲು ಸೇರಿದ್ದಾರೆ. ಕಳಪೆ ಕೊಟ್ಟರೂ ಕೂಡ ಅವರಲ್ಲಿ ಗೇಮ್ ಸ್ಪಿರಿಟ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ. ಖುಷಿ ಖುಷಿಯಿಂದಲೇ ಕಳಪೆಯನ್ನ ಸ್ವೀಕರಿಸಿ ಜೈಲು ಸೇರಿದ್ದಾರೆ ಹನುಮಂತು. ಸಾಮಾನ್ಯವಾಗಿ ನೀವು ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಪಡ್ಕೊಂಡಂತಹ ಸ್ಪರ್ಧಿ ಆರ್ಗ್ಯೂ ಮಾಡೋದನ್ನ, ಬೇಸರ ಹೊರಹಾಕೋದನ್ನ ನೀವು ನೋಡೇ ಇರ್ತೀರಾ. ಆದ್ರೆ ಹನುಮಂತು ಅವರು ತಮಗೆ ಬಹುತೇಕರು ಕಳಪೆ ಕೊಟ್ಟರು ಕೂಡ ಅದನ್ನ ಖುಷಿಯಿಂದಲೇ ಸ್ವೀಕರಿಸ್ತಾರೆ. ಹಾಗೇನೆ ನೀವು ಕಳಪೆ ಕೊಟ್ಟರು ನಾನು ಬಗ್ಗಲ್ಲ ಜಗ್ಗಲ್ಲ ಅನ್ನೋ ಮಾತನ್ನ ಹೇಳಿ ಖುಷಿ ಖುಷಿಯಿಂದಾಗಿಯೇ ಜೈಲನ್ನ ಸೇರ್ತಾರೆ. ಹನುಮಂತು ಅವರ ಈ ಗುಣವೇ ಎಲ್ಲರಿಗೂ ಇಷ್ಟ ಆಗೋದು. ಅನೇಕ ಬಾರಿ ಕಿಚ್ಚ ಸುದೀಪ್ ಅವರು ಕೂಡ ಹನುಮಂತು ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಹನುಮಂತು ಅವರು ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಆಟವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅವರಿದ್ದಾರೆ. ಉಳಿದ ಸ್ಪರ್ಧಿಗಳು ಫಿಸಿಕಲಿ ಸ್ಟ್ರಾಂಗ್ ಇರ್ಬೋದು ಅಥವಾ ಅವರಿಗೆ ಒಳ್ಳೆಯ ಬ್ಯಾಕ್ಗ್ರೌಂಡ್ ಇರ್ಬೋದು, ಆದ್ರೆ ಹನುಮಂತು ಲಮಾಣಿ ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಹಾಗೇನೆ ಆಟವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡಬೇಕು, ಎಲ್ಲಿ ಹೇಗಿರಬೇಕು ಅನ್ನೋ ವಿಚಾರ ಅವರಿಗೆ ಚೆನ್ನಾಗಿ ತಿಳಿದಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಆರಾಮಾಗಿದ್ದಾರೆ ಹನುಮಂತು ಅನ್ನೋ ಮಾತನ್ನ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಆದ್ರೆ ಈಗಾಗಲೇ ಮುಕ್ತಾಯ ಆಗಿರುವಂತಹ ಬಿಬಿ ರೆಸಾರ್ಟ್ ಟಾಸ್ಕ್ನಲ್ಲಿ ಹನುಮಂತು ಅವರು ಕೊಂಚ ಡಲ್ಲಾದಂತೆ ಕಂಡು ಬಂದ್ರು. ಒಂದಷ್ಟು ಮಂದಿ ಹನುಮಂತು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಡಲ್ ಆಗಿದ್ದಾರೆ, ಅದಕ್ಕೆ ಕಾರಣ ಅವತ್ತು ಕಿಚ್ಚ ಸುದೀಪ್ ಅವರು ಅವರಿಗೆ ಬೈದಿರೋದೇ ಕಾರಣ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ರದ್ದು ಮಾಡಿದ ವಿಚಾರಕ್ಕೆ ಹನುಮಂತು ಆಡಿದ ಮಾತಿಗಾಗಿ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಎಪಿಸೋಡ್ನಲ್ಲಿ ಹನುಮಂತು ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಆ ರೀತಿಯ ಗಾಂಜಾಲಿ ಮಾತುಗಳನ್ನ ಆಡಬಾರ್ದು, ಆ ರೀತಿ ಮಾತುಗಳನ್ನ ಆಡಿದ್ರೆ ನೀವೆಷ್ಟೇ ಓಟನ್ನ ಪಡೆದ್ರೂ ಕೂಡ ನಾನು ನೇರವಾಗಿ ನಿಮ್ಮನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತೀನಿ ಅಂತ ಕ್ಲಾಸನ್ನ ತೆಗೆದುಕೊಳ್ತಾರೆ. ಆ ಘಟನೆಯ ಮಂತ್ರ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅವರು ಡಲ್ಲಾದ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಹನುಮಂತು ಅವರು ಹಾಗೆ ನೋಡಿದ್ರೆ ಡಲ್ಲಾದಂತೆ ಕಂಡು ಬಂದಿಲ್ಲ. ಬಿಬಿ ರೆಸಾರ್ಟ್ ಟಾಸ್ಕ್ನಲ್ಲಿ ಕೊಂಚ ಡಲ್ ಆಗಿದ್ರು ಕೂಡ ಅದಕ್ಕೆ ಬೇರೆ ಕಾರಣ ಇರಬಹುದು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಿದ್ದಾರೆ. ಹನುಮಂತು ಅವರಿಗೆ ರೆಸಾರ್ಟ್ನಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಿಲ್ಲ.
ಅಂಥ ಜಾಗಗಳಿಗೆ ಅವರು ಹೆಚ್ಚಾಗಿ ಹೋಗಿರಲ್ಲ. ಹಾಗಾಗಿ ಅವರು ಆ ಟಾಸ್ಕ್ನಲ್ಲಿ ಕಡಿಮೆ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿರ್ಬಹುದೇ ಹೊರತು ಆಟದಲ್ಲಿ ಆಸಕ್ತಿಯನ್ನ ಹನುಮಂತು ಅವರು ಕಳ್ಕೊಂಡಿಲ್ಲ. ಹಾಗೇನೆ ಆಟವನ್ನ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಲ್ಲದೆ ಅವರಲ್ಲಿರುವಂತಹ ಗೇಮ್ ಸ್ಪಿರಿಟ್ ಎಲ್ರಿಗೂ ಕೂಡ ಸ್ಫೂರ್ತಿ ಕೊಡುವಂಥದ್ದು. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬಂದಾಗ ಬಹುತೇಕರು ಹನುಮಂತು ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಆಗ್ಲೂ ಕೂಡ ಹನುಮಂತು ಅವರು ಯಾವುದೇ ರೀತಿಯಲ್ಲೂ ಆರ್ಗ್ಯೂ ಮಾಡೋದಿಲ್ಲ. ಪ್ರತಿ ಬಾರಿ ನಾಮಿನೇಷನ್ ವಿಚಾರಕ್ಕೆ ಬಂದಾಗ ಯಾರಾದ್ರೂ ಅವರನ್ನ ನಾಮಿನೇಟ್ ಮಾಡಿದಂತಹ ಸಂದರ್ಭದಲ್ಲಿ ಬೇರೆ ಸ್ಪರ್ಧಿಗಳಾದ್ರೆ ಸಿಕ್ಕಾಪಟ್ಟೆ ವಾದವನ್ನ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. ಆದ್ರೆ ಹನುಮಂತು ಹಾಗಲ್ಲ. ಏನೇ ತಮ್ಮ ಬಗ್ಗೆ ನಾಮಿನೇಷನ್ ಮಾಡುವಂತಹ ಸಂದರ್ಭದಲ್ಲಿ ಕಾರಣಗಳನ್ನ ಕೊಟ್ರೆ ಅದನ್ನ ಖುಷಿಯಿಂದಲೇ ಸ್ವೀಕರಿಸ್ತಾರೆ, ಮರು ಮಾತನ್ನ ಆಡೋದಿಲ್ಲ, ಹಾಗೇನೆ ಆರ್ಗ್ಯುಮೆಂಟ್ ಕೂಡ ಮಾಡಲ್ಲ. ಅವರ ಆ ಒಂದು ನಡವಳಿಕೆ ನಮಗೆಲ್ಲ ಕೂಡ ಇಷ್ಟ ಅನ್ನೋದು ವೀಕ್ಷಕರ ಒಂದು ಅಭಿಪ್ರಾಯ. ಇದೇ ಅಭಿಪ್ರಾಯದಿಂದ ಸಾಕಷ್ಟು ಮಂದಿ ಹನುಮಂತು ಅವರಿಗೆ ವೋಟ್ ಮಾಡ್ತಾರೆ. ಹನುಮಂತು ಅವರಿಗೆ ಯಾರೂ ಕೂಡ ಸಪೋರ್ಟ್ ಮಾಡದೇ ಇದ್ರು, ಕಿಚ್ಚ ಸುದೀಪ್ ಅವರು ಅವರಿಗೆ ಕ್ಲಾಸನ್ನು ತೆಗೆದುಕೊಂಡ್ರು ಕೂಡ ನಾವು ಅವರಿಗೆ ನಿರಂತರವಾಗಿ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಅನ್ನೋದು ಅವರ ಅಭಿಮಾನಿಗಳ ಒಂದು ಭರವಸೆ. ಕಳಪೆ ಪಡೆದು ಇದೀಗ ಹನುಮಂತು ಅವರು ಜೈಲು ಸೇರಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಪ್ರೋಮೋದ ಕೆಳಗೆ ಸಾಕಷ್ಟು ಮಂದಿ ಕಮೆಂಟ್ ಅನ್ನ ಹಾಕಿದ್ದಾರೆ. ಮನೆ ಮಂದಿ ನಿಮಗೆ ಕಳಪೆ ಕೊಟ್ಟಿರಬಹುದು, ಆದ್ರೆ ವೋಟ್ ಮಾಡುವಾಗ ನಾವು ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ಮೋಸ ಮಾಡಲ್ಲ. ನಾವು ವೋಟಿಂಗ್ ಮಾಡುವಾಗ ಮೊದಲು ನಿಮಗೆ ವೋಟ್ ಮಾಡೋದು. ನಿಮ್ಮಲ್ಲಿ ನಿಜವಾದಂತಹ ಟ್ಯಾಲೆಂಟ್ ಇದೆ, ನೀವು ವಿನ್ನರ್ ಆಗಬೇಕು ಅಂತ ಸಾಕಷ್ಟು ಮಂದಿ ಹಾರೈಸ್ತಾ ಇದ್ದಾರೆ. ಹನುಮಂತು ಅವರು ಕೂಡ ಸದ್ಯಕ್ಕೆ ಆಡ್ತಾ ಇರುವಂತಹ ರೀತಿ, ಗೇಮನ್ನ ಅವರು ಅರ್ಥ ಮಾಡ್ಕೊಂಡಿರುವ ಪರಿಯನ್ನ ನೋಡಿದ್ರೆ ಬಿಗ್ ಬಾಸ್ ವಿನ್ನರ್ ಆಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಅತ್ತ balubelagundi ಜೀ ಕನ್ನಡ ವೇದಿಕೆಯಲ್ಲಿ ಸದ್ದು ಮಾಡ್ತಾ ಇದ್ರೆ, ಇತ್ತ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಲಮಾಣಿ ಅವರು ಸದ್ದು ಮಾಡ್ತಿದ್ದಾರೆ. ಹಾಗಾಗಿ ಈ ಇಬ್ಬರಲ್ಲಿ ಯಾರು ಟ್ರೋಫಿಯನ್ನ ಎತ್ತಿ ಹಿಡಿತಾರೆ ಅನ್ನೋದು ಉತ್ತರ ಕರ್ನಾಟಕ ಮಂದಿಯ ಕುತೂಹಲ. ಇದಕ್ಕೆಲ್ಲ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.